ಮುಖ್ಯಮಂತ್ರಿ ಚೇರುಗಳ ವಿರುದ್ಧ ಅದು ಪರವಾಗಿ ವಿರುದ್ಧ ಏನೇನೋ ಚರ್ಚೆಗಳು ನಡೀತಾ ಇದೆ. ಕೆಲವೊಬ್ಬರು ಹೇಳುತ್ತಾರೆ ಸ್ವಾಮೀಜಿಗಳು ರಾಜಕೀಯ ಮಾತನಾಡಬಾರದು ಅಂತ. ಹಂಗಂದರೆ ರಾಜಕಾರಣಿಗಳು ಮಠಕ್ಕೂ ಕಾಲಿಡಬೇಡಿ. ಈಗ ಸ್ವಾಮೀಜಿಗಳು ರಾಜಕಾರಣ ಮಾಡಬೇಡಿ ಅಂತ ಹೇಳುವ ರಾಜಕಾರಣಿಗಳು ನೀವು ನಾಳೆಯಿಂದ ಮಠಕ್ಕೂ ಬರಬೇಡಿ. ಆವಾಗ ನಾವು ಪೂಜಾ ಪುರಸ್ಕಾರಗಳು ಮಾಡಿಕೊಂಡು ನಾವು ಇರ್ತೇವೆ. ನೀವು ಎಲೆಕ್ಷನ್ ಸಮಯದಲ್ಲಿ ಬಂದು ಮಾಲೆ ಹಾಕೋದು ಅದು ಇದು ಎಲ್ಲ ಏನೇನು ಮಾಡಿ ನಾಟಕ ಮಾಡ್ತೀವಿ ಅಂತಕ್ಕ ನಮಗೆ ಗೊತ್ತಿಲ್ವೇ? ಹಾಗೆಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸ್ವಾಮೀಜಿಗಳು ರಾಜಕೀಯ ಮಾತನಾಡಬಾರದಂತ ಎಲ್ಲಿಯಾದ್ರೂ ಬರೆದಿದ್ದೇವೆ? ಇಂಡಿಯನ್ ಪಾರ್ಲಿಮೆಂಟ್ ಅಲ್ಲಿ ಸುಮಾರು ಯು ಪಿಯಲ್ಲಿ ಕೂಡ ಮುಖ್ಯಮಂತ್ರಿಗಳು, ಎಂ ಪಿಗಳು, ಮಂತ್ರಿಗಳು ಸಾಕಷ್ಟು ಜನ ಇದ್ದಾರೆ. ನಾವು ಕೂಡ ಅನ್ನ ಅನ್ನ ಊಟ ಮಾಡೋದು. ಪ್ರತಿ ವಿಷಯದಲ್ಲಿಯೂ ಕೂಡ ನಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ಹೇಳುವುದಕ್ಕೆ ಭಾರತದ ಸಂವಿಧಾನ ನಮಗೆ ಹಕ್ಕನ್ನ ಕೊಟ್ಟಿದ್ದಾರೆ. ಸ್ವಾಮೀಜಿಗಳು ಮಾತನಾಡಬಾರದಂತ ಭಾರತದ ಸಂವಿಧಾನದಲ್ಲಿ ಎಲ್ಲಿಯೂ ಇಲ್ಲ. ಮಠಕ್ಕೆ ಬರಬೇಕು, ಸ್ವಾಮಿಗಳ ಜೊತೆ ಕೂತ್ಕೋಬೇಕು, ಎಲೆಕ್ಷನ್ ಟೈಮಲ್ಲಿ ಅವರ ಜೊತೆ ಅವರ ಕಡೆಯಿಂದ ವಿಡಿಯೋ ಬಿಡಿಸಬೇಕು, ಒಂದಷ್ಟು ವ್ಯವಹಾರಗಳು ಮಾಡ್ಕೋಬೇಕು, ಇದೆಲ್ಲ ಬೇಕಾಗತ್ತೆ ತಮಗೆ. ಆದರೆ ಸ್ವಾಮೀಜಿಗಳು ರಾಜಕಾರಣ ಮಾಡಬಾರದಂತ. ಈ ರಾಜ್ಯದಲ್ಲಿ ಎಲ್ಲ ಸಮುದಾಯದ ಪರವಾಗಿ ಕೂಡ ಆಯಾಯ ಸ್ವಾಮೀಜಿಗಳು ಬೀದಿಗೆ ಬಂದಿರೋದು ನಾವು ನೋಡಬಹುದು. ಆದ್ರಿಂದ ಸ್ವಾಮೀಜಿಗಳು ಚುನಾವಣೆ ಸಂದರ್ಭದಲ್ಲಿ ಬೇಕು, ಪ್ರತಿ ನಿಮ್ಮ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ಬಂದು ಕುತ್ಕೋಬೇಕು, ಆಶೀರ್ವಚನ ಕೊಡಬೇಕು, ನೀವು ಹೇಳ್ದಂಗೆ ಮಾತಾಡಿಸ್ಬೇಕು ಅಂದ್ರೆ ನಿಮ್ಮ ಕೈಗೊಂಬೆಗಳಲ್ಲ ಸ್ವಾಮೀಜಿಗಳು. ಆದ್ರಿಂದ ಆ ಸ್ವಾಮೀಜಿಗಳ ಹಕ್ಕನ್ನೇ, ಸ್ವಾಮೀಜಿಗಳ ಸಂವಿಧಾನ ಕೊಟ್ಟಿರುವ ಹಕ್ಕನ್ನೇ ಕಸ್ಕೊಳ್ಳೋದಕ್ಕೆ ರಾಜಕಾರಣಿಗಳು ಮುಂದೆ ಬರಬೇಡಿ. ಅದು ನಿಮಗೆ ವಿನಾಶಕಾಲೇ ವಿಪರೀತ ಬುದ್ಧಿ ಅಂತಕ್ಕಂಥದ್ದು ಕೂಡ. ಹಾಗೆಂದ ನೀವು ಮಾಡಿ, ನಾವು ನಾಳೆಯಿಂದ ಮಠಕ್ಕೆ ಕಾಲಿಡುವುದಿಲ್ಲ ಅಂತ ನಿಮ್ದು ಕೂಡ ಒಂದು ಹೇಳಿಕೆ ಬರಲಿ, ಆವಾಗ ನಾವು ನೋಡುವ ಅಂತಕ್ಕಂಥ ಮಾತು ನಾವು ಹೇಳಬಹುದು. ಮಾಡಕ್ಕಾಗಲ್ಲಾದ ಸಾಧನೆಗಳು ಮಾಡಿ ತೋರಿಸಿರತಕ್ಕಂಥ ಮಠಾಧಿಪತಿಗಳು, ಮಠಾಧೀಶರುಗಳು. ಶಿಕ್ಷಣ ದಾಸೋಹ ಹಾಗೂ ಅನ್ನ ದಾಸೋಹ ಎಲ್ಲದಲ್ಲಿಯೂ ಕೂಡಿ ರಾಜ್ಯಕ್ಕೆ ದಾರಿಯನ್ನೇ ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯದ ಮಠಾಧಿಪತಿಗಳು ಅಂತಕ್ಕಂಥದ್ದು ನಾವು ಮರೆಯಬಾರದು. ಮತ್ತು ಮಾನ್ಯ ಇವತ್ತು ಮುಖ್ಯಮಂತ್ರಿಗಳ ಕುರ್ಚಿ ವಿಷಯದಲ್ಲಿ ಒಂದಷ್ಟು ನಡೀತಾ ಇದೆ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಅವಕಾಶ ಸಿಕ್ಕಿದವರು, ಅವಕಾಶ ಆ ಅಧಿಕಾರ ಅನುಭವಿಸಿದ್ದವರು ಮತ್ತೊಬ್ಬರಿಗೂ ಕೂಡ ಅವಕಾಶ ಮಾಡಿಕೊಡುವುದು ಅದು ಬಹಳ ದೊಡ್ಡ ಧರ್ಮ ಅಂತಕ್ಕಂಥದ್ದು ನಮ್ಮೊಂದು ಅಭಿಪ್ರಾಯ ಇದೆ. ಯಾರು ಕೊಟ್ಟ ಮಾತು ಪ್ರಕಾರ ಹೈಕಮಾಂಡ್ ಯಾರೇನ್ ಮಾತು ಕೊಟ್ಟಿದ್ದಾರೋ ಅದೇ ಪ್ರಕಾರ ನಡೆಸಿದರೆ ರಾಜ್ಯದ ರಾಜಕಾರಣ ಕೂಡ ಒಳ್ಳೆ ಸಂದೇಶ ದೇಶಕ್ಕೆ ಕೊಟ್ಟದಂಗಾಗುತ್ತೆ ಅಂತ ಕೂಡ ನನ್ನ ಒಂದು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಹೇಳತಕ್ಕಂಥದ್ದು. ಬಿಜೆಪಿಯಲ್ಲಿಯೂ ಕೂಡ ಸಮುದಾಯಕ್ಕೆ ಅನ್ಯಾಯವನ್ನೇ ಆಗಿದೆ. ಕಾರ್ಕಳ ಕ್ಷೇತ್ರದಲ್ಲಿ ಸುನಿಲ್ ಕುಮಾರ್, ನಮ್ಮ ವಿ ಸುನ್ ನಮ್ಮ ಸುನಿಲ್ ಕುಮಾರ್ ಅವರನ್ನ ಸೋಲಿಸೋಕ್ಕೋಸ್ಕರ ಅಲ್ಲಿ ಪ್ರಮುಖ ಒಬ್ಬ ಹಿಂದುತ್ವವಾದಿಯನ್ನೇ ಕರ್ಕೊಂಡು ಹೋಗಿ ಅಲ್ಲಿ ಕ್ಯಾಂಡಿಡೇಟ್ ಆಗಿ ನಿಲ್ಲಿಸಿದ್ರು. ಈ ಕೆಲಸವೂ ಕೂಡ ಮಾಡಿರ್ತಕ್ಕಂಥದ್ದು ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ನಾವಲ್ಲಿ ನೋಡಬಹುದು. ಇವತ್ತು ತಮಗೆ ನೋಡಿ, ನಮ್ಮ ಸಮುದಾಯ ಇರುವ ಜಿಲ್ಲೆ ಯಾವುದು? ಕಾರವಾರ, ಉಡುಪಿ, ಮಂಗಳೂರು, ಶಿವಮೊಗ್ಗ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇವತ್ತುವರೆಗೂ ಕೂಡ ಈಡಿಗರನ್ನು ಬಿಜೆಪಿಯ ಪ್ಯಾರೆಂಟ್ ಬಾಡಿಯಲ್ಲಿ ಒಂದೇ ಒಂದು ಸ್ಥಾನಮಾನ ಕೊಡಲಿಲ್ಲ ಬಿಜೆಪಿಯಲ್ಲಿ. ಮೊನ್ನೆ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ ಮೇಲೆ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ ಮೇಲೆ ನಿನ್ನೆ ಮೊನ್ನೆ ಮೂರು ಜನರಿಗೆ ಜಿಲ್ಲಾ ಕಮಿಟಿಯನ್ನು ಸ್ಥಾನಮಾನ ಕೊಟ್ಟಿದಂಗೆ ಹೇಳುತ್ತಾ ಇದ್ರು ಜಿಲ್ಲಾ ಕಾರ್ಯದರ್ಶಿ, ಉಪಾಧ್ಯಕ್ಷರು. ನೋಡಿ, ಕಾರವಾರ, ಉಡುಪಿ, ಮಂಗಳೂರು, ಶಿವಮೊಗ್ಗದಲ್ಲಿ ನಮ್ಮ ಸಮುದಾಯ ಹೆಚ್ಚಿನ ಮಟ್ಟದಲ್ಲಿದ್ದರಿಂದ ಆ ಜಿಲ್ಲೆಯಲ್ಲಿ ನಮಗೆ ಸೂಕ್ತ ಸ್ಥಾನಮಾನ ಕೊಡಲೇಬೇಕಾಗತ್ತೆ. ಬೇರೆ ಬಾಗಲಕೋಟೆ, ಹಾವೇರಿ, ಚಿತ್ರದುರ್ಗ, ದಾವಣಗೆರೆಯಲ್ಲಿ ಹೋಗಿ ನಾವು ರಾಜಕೀಯ ಸ್ಥಾನಮಾನಗಳನ್ನ ಕೇಳಕ್ಕಾಗೋದಿಲ್ಲ. ಯಾಕೆಂದ್ರೆ ನಮಗೆ ಅಲ್ಲಿ ಜನಸಂಖ್ಯೆ ಇಲ್ಲ, ಮತಸಂಖ್ಯೆ ಇಲ್ಲ. ಆದ್ರಿಂದ ಮತ ಸಂಖ್ಯೆ ಮತ್ತು ಜನಸಂಖ್ಯೆ ಯಾವ ಜಿಲ್ಲೆಯಲ್ಲಿ ಇದೀರೋ ಅಲ್ಲಿ ಸಮುದಾಯಕ್ಕೆ ಏನು ಕೊಡಬೇಕಾಗತ್ತೆ, ಹಕ್ಕನ್ನು ಕೊಡಲೇಬೇಕಾಗತ್ತೆ ಅಂತಕ್ಕಂಥದ್ದು. ಹಾಗಾಗಿ ಬಿ ವೈ ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ಮೇಲೆ ಹಿಂದುಳಿದ ವರ್ಗದ, ವಿಶೇಷವಾಗಿ ಈಡಿಗ ಸಮುದಾಯದ ಹಾಲಿ ಮಾಜಿ ಶಾಸಕರುಗಳನ್ನೇ ಕಡೆಗಣಿಸುವ ಒಂದು ಪ್ರಯತ್ನ ಸಂಪೂರ್ಣವಾಗಿ ನಡೀತಾ ಇದೆ ಅಂತಕ್ಕಂಥದ್ದು ಕೂಡ ನನ್ನ ಆರೋಪ ಇದೆ. ಆದ್ರಿಂದ ಇದೆಲ್ಲವನ್ನೇ ರಾಜಕೀಯವಾದ ಸೂಕ್ತ ಸ್ಥಾನಮಾನಗಳು ನಮಗೆ ನೀಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ. ಮತ್ತೆ ಚೇರುಗಳ ವಿರುದ್ಧ ಅದು ಪರವಾಗಿ ವಿರುದ್ಧ ಏನೇನೋ ಚರ್ಚೆಗಳು ನಡೀತಾ ಇದೆ. ಕೆಲವೊಬ್ಬರು ಹೇಳುತ್ತಾರೆ ಸ್ವಾಮೀಜಿಗಳು ರಾಜಕೀಯ ಮಾತನಾಡಬಾರದು ಅಂತ. ಹಂಗಂದ್ರೆ ರಾಜಕಾರಣಿಗಳು ಮಠಕ್ಕೂ ಕಾಲಿಡಬೇಡಿ. ಈಗ ಸ್ವಾಮೀಜಿಗಳು ರಾಜಕಾರಣ ಮಾಡಬೇಡಿ ಎಂದು ಹೇಳುವ ರಾಜಕಾರಣಿಗಳು ನೀವು ನಾಳೆಯಿಂದ ಮಠಕ್ಕೂ ಬರಬೇಡಿ. ಆವಾಗ ನಾವು ಪೂಜಾ ಪುರಸ್ಕಾರಗಳು ಮಾಡಿಕೊಂಡು ನಾವು ಇರ್ತೇವೆ. ನೀವು ಎಲೆಕ್ಷನ್ ಸಮಯದಲ್ಲಿ ಬಂದು ಮಾಲೆ ಹಾಕೋದು ಅದು ಇದು ಎಲ್ಲ ಏನೇನು ಮಾಡಿ ನಾಟಕ ಮಾಡ್ತೀವಿ ಅಂತಕ್ಕ ನಮಗೆ ಗೊತ್ತಿಲ್ವೇ? ಹಾಗೆಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸ್ವಾಮೀಜಿಗಳು ರಾಜಕೀಯ ಮಾತನಾಡಬಾರದಂತ ಎಲ್ಲಿಯಾದ್ರೂ ಬರೆದಿದ್ದೇವೆ? ಇಂಡಿಯನ್ ಪಾರ್ಲಿಮೆಂಟ್ ಅಲ್ಲಿ ಸುಮಾರು ಯು ಪಿಯಲ್ಲಿ ಕೂಡ ಮುಖ್ಯಮಂತ್ರಿಗಳು, ಎಂ ಪಿಗಳು, ಮಂತ್ರಿಗಳು ಸಾಕಷ್ಟು ಜನ ಇದ್ದಾರೆ. ನಾವು ಕೂಡ ಅನ್ನ ಅನ್ನ ಊಟ ಮಾಡೋದು. ಪ್ರತಿ ವಿಷಯದಲ್ಲಿಯೂ ಕೂಡ ನಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ಹೇಳುವುದಕ್ಕೆ ಭಾರತದ ಸಂವಿಧಾನ ನಮಗೆ ಹಕ್ಕನ್ನ ಕೊಟ್ಟಿದ್ದಾರೆ. ಸ್ವಾಮೀಜಿಗಳು ಮಾತನಾಡಬಾರದಂತ ಭಾರತದ ಸಂವಿಧಾನದಲ್ಲಿ ಎಲ್ಲಿಯೂ ಇಲ್ಲ. ಮಠಕ್ಕೆ ಬರಬೇಕು, ಸ್ವಾಮಿಗಳ ಜೊತೆ ಕೂತ್ಕೋಬೇಕು, ಎಲೆಕ್ಷನ್ ಟೈಮಲ್ಲಿ ಅವರ ಜೊತೆ ಅವರ ಕಡೆಯಿಂದ ವಿಡಿಯೋ ಬಿಡಿಸಬೇಕು, ಒಂದಷ್ಟು ವ್ಯವಹಾರಗಳು ಮಾಡ್ಕೋಬೇಕು, ಇದೆಲ್ಲ ಬೇಕಾಗತ್ತೆ ನಮಗೆ. ಆದರೆ ಸ್ವಾಮೀಜಿಗಳು ರಾಜಕಾರಣ ಮಾಡಬಾರದಂತ. ಈ ರಾಜ್ಯದಲ್ಲಿ ಎಲ್ಲ ಸಮುದಾಯದ ಪರವಾಗಿ ಕೂಡ ಆಯಾಯ ಸ್ವಾಮೀಜಿಗಳು ಬೀದಿಗೆ ಬಂದಿರೋದು ನಾವು ನೋಡಬಹುದು. ಆದ್ರಿಂದ ಸ್ವಾಮೀಜಿಗಳು ಚುನಾವಣೆ ಸಂದರ್ಭದಲ್ಲಿ ಬೇಕು, ಪ್ರತಿ ನಿಮ್ಮ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ಬಂದು ಕುತ್ಕೋಬೇಕು, ಆಶೀರ್ವಚನ ಕೊಡಬೇಕು, ನೀವು ಹೇಳ್ದಂಗೆ ಮಾತಾಡಿಸ್ಬೇಕು ಅಂದ್ರೆ ನಿಮ್ಮ ಕೈಗೊಂಬೆಗಳಲ್ಲ ಸ್ವಾಮೀಜಿಗಳು. ಆದ್ರಿಂದ ಆ ಸ್ವಾಮೀಜಿಗಳ ಹಕ್ಕನ್ನೇ, ಸ್ವಾಮೀಜಿಗಳ ಸಂವಿಧಾನ ಕೊಟ್ಟಿರುವ ಹಕ್ಕನ್ನೇ ಕಸ್ಕೊಳ್ಳೋದಕ್ಕೆ ರಾಜಕಾರಣಿಗಳು ಮುಂದೆ ಬರಬೇಡಿ, ಅದು ನಿಮಗೆ ವಿನಾಶಕಾಲೇ ವಿಪರೀತ ಬುದ್ಧಿ ಅಂತಕ್ಕಂಥದ್ದು ಕೂಡ. ಹಾಗೆಂದ ನೀವು ಮಾಡಿ, ನಾವು ನಾಳೆಯಿಂದ ಮಠಕ್ಕೆ ಕಾಲಿಡುವುದಿಲ್ಲ ಅಂತ ನಿಮ್ದು ಕೂಡ ಒಂದು ಹೇಳಿಕೆ ಬರಲಿ, ಆವಾಗ ನಾವು ನೋಡುವ ಅಂತಕ್ಕಂಥ ಮಾತು ನಾವು ಹೇಳಬಹುದು. ಮಾಡಕ್ಕಾಗಲ್ಲಾದ ಸಾಧನೆಗಳು ಮಾಡಿ ತೋರಿಸಿರತಕ್ಕಂಥ ಮಠಾಧಿಪತಿಗಳು, ಮಠಾಧೀಶರುಗಳು. ಶಿಕ್ಷಣ ದಾಸೋಹ ಹಾಗೂ ಅನ್ನ ದಾಸೋಹ ಎಲ್ಲದಲ್ಲಿಯೂ ಕೂಡಿ ರಾಜ್ಯಕ್ಕೆ ದಾರಿಯನ್ನೇ ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯದ ಮಠಾಧಿಪತಿಗಳು ಅಂತಕ್ಕಂಥದ್ದು ನಾವು ಮರೆಯಬಾರದು. ಮತ್ತು ಮಾನ್ಯ ಇವತ್ತು ಮುಖ್ಯಮಂತ್ರಿಗಳ ಕುರ್ಚಿ ವಿಷಯದಲ್ಲಿ ಒಂದಷ್ಟು ನಡೀತಾ ಇದೆ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಅವಕಾಶ ಸಿಕ್ಕಿದವರು, ಅವಕಾಶ ಆ ಅಧಿಕಾರ ಅನುಭವಿಸಿದ್ದವರು ಮತ್ತೊಬ್ಬರಿಗೂ ಕೂಡ ಅವಕಾಶ ಮಾಡಿಕೊಡುವುದು ಅದು ಬಹಳ ದೊಡ್ಡ ಧರ್ಮ ಅಂತಕ್ಕಂಥದ್ದು ನಮ್ಮೊಂದು ಅಭಿಪ್ರಾಯ ಇದೆ. ಯಾರು ಕೊಟ್ಟ ಮಾತು ಪ್ರಕಾರ ಹೈಕಮಾಂಡ್ ಯಾರೇನ್ ಮಾತು ಕೊಟ್ಟಿದ್ದಾರೋ ಅದೇ ಪ್ರಕಾರ ನಡೆಸಿದರೆ ರಾಜ್ಯದ ರಾಜಕಾರಣ ಕೂಡ ಒಳ್ಳೆ ಸಂದೇಶ ದೇಶಕ್ಕೆ ಕೊಟ್ಟದಂಗಾಗುತ್ತೆ ಅಂತ ಕೂಡ ನನ್ನ ಒಂದು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಹೇಳತಕ್ಕಂಥದ್ದು. ಬಿಜೆಪಿಯಲ್ಲಿಯೂ ಕೂಡ ಸಮುದಾಯಕ್ಕೆ ಅನ್ಯಾಯವನ್ನೇ ಆಗಿದೆ. ಕಾರ್ಕಳ ಕ್ಷೇತ್ರದಲ್ಲಿ ಸುನಿಲ್ ಕುಮಾರ್, ನಮ್ಮ ವಿ ಸುನ್ ನಮ್ಮ ಸುನಿಲ್ ಕುಮಾರ್ ಅವರನ್ನ ಸೋಲಿಸೋಕ್ಕೋಸ್ಕರ ಅಲ್ಲಿ ಪ್ರಮುಖ ಒಬ್ಬ ಹಿಂದುತ್ವವಾದಿಯನ್ನೇ ಕರ್ಕೊಂಡು ಹೋಗಿ ಅಲ್ಲಿ ಕ್ಯಾಂಡಿಡೇಟ್ ಆಗಿ ನಿಲ್ಲಿಸಿದ್ರು. ಈ ಕೆಲಸವೂ ಕೂಡ ಮಾಡಿರ್ತಕ್ಕಂಥದ್ದು ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ನಾವಲ್ಲಿ ನೋಡಬಹುದು. ಇವತ್ತು ತಮಗೆ ನೋಡಿ, ನಮ್ಮ ಸಮುದಾಯ ಇರುವ ಜಿಲ್ಲೆ ಯಾವುದು? ಕಾರವಾರ, ಉಡುಪಿ, ಮಂಗಳೂರು, ಶಿವಮೊಗ್ಗ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇವತ್ತುವರೆಗೂ ಕೂಡ ಈಡಿಗರನ್ನು ಬಿಜೆಪಿಯ ಪ್ಯಾರೆಂಟ್ ಬಾಡಿಯಲ್ಲಿ ಒಂದೇ ಒಂದು ಸ್ಥಾನಮಾನ ಕೊಡ್ಲಿಲ್ಲ ಬಿಜೆಪಿಯಲ್ಲಿ. ಮೊನ್ನೆ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ ಮೇಲೆ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ ಮೇಲೆ ನಿನ್ನೆ ಮೊನ್ನೆ ಮೂರು ಜನರಿಗೆ ಜಿಲ್ಲಾ ಕಮಿಟಿಯನ್ನು ಸ್ಥಾನಮಾನ ಕೊಟ್ಟಿದಂಗೆ ಹೇಳ್ತಾ ಇದ್ರು ಜಿಲ್ಲಾ ಕಾರ್ಯದರ್ಶಿ, ಉಪಾಧ್ಯಕ್ಷರು. ನೋಡಿ, ಕಾರವಾರ, ಉಡುಪಿ, ಮಂಗಳೂರು, ಶಿವಮೊಗ್ಗದಲ್ಲಿ ನಮ್ಮ ಸಮುದಾಯ ಹೆಚ್ಚಿನ ಮಟ್ಟದಲ್ಲಿದ್ದರಿಂದ ಆ ಜಿಲ್ಲೆಯಲ್ಲಿ ನಮಗೆ ಸೂಕ್ತ ಸ್ಥಾನಮಾನ ಕೊಡಲೇಬೇಕಾಗತ್ತೆ. ಬೇರೆ ಬಾಗಲಕೋಟೆ, ಹಾವೇರಿ, ಚಿತ್ರದುರ್ಗ, ದಾವಣಗೆರೆಯಲ್ಲಿ ಹೋಗಿ ನಾವು ರಾಜಕೀಯ ಸ್ಥಾನಮಾನಗಳನ್ನ ಕೇಳಕ್ಕಾಗೋದಿಲ್ಲ. ಯಾಕೆಂದ್ರೆ ನಮಗೆ ಅಲ್ಲಿ ಜನಸಂಖ್ಯೆ ಇಲ್ಲ, ಮತಸಂಖ್ಯೆ ಇಲ್ಲ. ಆದ್ರಿಂದ ಮತ ಸಂಖ್ಯೆ ಮತ್ತು ಜನಸಂಖ್ಯೆ ಯಾವ ಜಿಲ್ಲೆಯಲ್ಲಿ ಇದೀರೋ ಅಲ್ಲಿ ಸಮುದಾಯಕ್ಕೆ ಏನು ಕೊಡಬೇಕಾಗತ್ತೆ, ಹಕ್ಕನ್ನು ಕೊಡಲೇಬೇಕಾಗತ್ತೆ ಅಂತಕ್ಕಂಥದ್ದು. ಹಾಗಾಗಿ ಬಿ ವೈ ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ಮೇಲೆ ಹಿಂದುಳಿದ ವರ್ಗದ, ವಿಶೇಷವಾಗಿ ಈಡಿಗ ಸಮುದಾಯದ ಹಾಲಿ ಮಾಜಿ ಶಾಸಕರುಗಳನ್ನೇ ಕಡೆಗಣಿಸುವ ಒಂದು ಪ್ರಯತ್ನ ಸಂಪೂರ್ಣವಾಗಿ ನಡೀತಾ ಇದೆ ಅಂತಕ್ಕಂಥದ್ದು ಕೂಡ ನನ್ನ ಆರೋಪ ಇದೆ. ಆದ್ರಿಂದ ಇದೆಲ್ಲವನ್ನೇ ರಾಜಕೀಯವಾದ ಸೂಕ್ತ ಸ್ಥಾನಮಾನಗಳು ನಮಗೆ ನೀಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ.